ಬ್ಯಾಂಕ್ ಹಾಗೂ ಖಾಸಗಿ ಫೈನಾನ್ಸ್ ಹಾವಳಿಗೆ ಕಡಿವಾಣ ಹಾಕುವಂತೆ ರೈತರಿಂದ ಸರ್ಕಾರಕ್ಕೆ ಆಗ್ರಹ. ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಚಿಂತಾಮಣಿ ತಾಲೂಕಿನಲ್ಲಿ ಬ್ಯಾಂಕ್ ಹಾಗೂ ಖಾಸಗಿ ಫೈನಾನ್ಸ್ನವರ ಹಾವಳಿ ಹೆಚ್ಚಾಗಿದ್ದು, ಸಾಲ ವಸೂಲಾತಿ ಮಾಡಲು ಬೆಳ್ಳಂಬೆಳಗ್ಗೆ ಕದ ತಟ್ಟುವ ಮೂಲಕ ರೈತರು ಮತ್ತು ಮಹಿಳೆಯರಿಗೆ ಕಿರುಕುಳ ನೀಡುತ್ತಿದ್ದು, ಇದರಿಂದ ಭಯಗೊಂಡ ರೈತರು ಮತ್ತು ಮಹಿಳೆಯರು ತೀವ್ರ ತೊಂದರೆ ಅನುಭವಿಸುತ್ತಿದ್ದು, ಕೂಡಲೇ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷ ಜೆ ರಘುನಾಥ ರೆಡ್ಡಿ ನೇತೃತ್ವದಲ್ಲಿ ನೂರಾರು ಜನ ರೈತರು ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ, ಕೂಡಲೇ ಸರ್ಕಾರ ರೈತರು ಹಾಗೂ ಮಹಿಳೆಯರು ಅನುಭವಿಸುತ್ತಿರುವ ತೊಂದರೆಗಳಿಗೆ ಕಡಿವಾಣ ಹಾಕುವಂತೆ. ಇದೇ ವೇಳೆ ಪ್ರತಿಭಟನಾಕಾರರು ತಹಶೀಲ್ದಾರ್ ಸುದರ್ಶನ್ ಯಾದವ್ ರವರ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದು, ಇದಕ್ಕೂ ಮುನ್ನ ಪ್ರವಾಸಿ ಮಂದಿರದ ಬಳಿಯಿಂದ ಮೆರವಣಿಗೆ ನಡೆಸಿ ರೈತಪರ ಘೋಷಣೆಗಳನ್ನು ಹಾಕುತ್ತಾ ನಂತರ ತಾಲೂಕು ಕಚೇರಿ ಮುಂದೆ ಜಮಾಯಿಸಿ ಕೆಲಕಾಲ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ರಘುನಾಥ ರೆಡ್ಡಿ, ರಾಜ್ಯ ಮುಖಂಡರು ಕದಿರೇಗೌಡ, ತಾಲೂಕು ಅಧ್ಯಕ್ಷರು ವೆಂಕಟ ಸುಬ್ಬಾರೆಡ್ಡಿ, ಜಿಲ್ಲಾ ಗೌರವಾಧ್ಯಕ್ಷರು ಗಂಗೂಲಪ್ಪ, ಜಿಲ್ಲಾ ಸಂಚಾಲಕರು ರವೀಂದ್ರ ಗೌಡ, ಯಲ್ಲಪ್ಪ, ನಾರಾಯಣಸ್ವಾಮಿ, ರೈತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತರನ್ನು ವಂಚನೆ ಮಾಡ್ಲಿಕ್ಕೆ ರೈತರನ್ನು ವಂಚನೆ ಮಾಡ್ಲಿಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರೈತರನ್ನು ವಂಚನೆ ಮಾಡ್ತಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯೋ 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 ಅಯ್ಯೋ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಏನೇ ಬರಲಿ.
ಮಹಿಳೆಯರನ್ನು ಹಿಂಸಿಸ್ತಾ ಮೈಕ್ರೋ ಫೈನಾನ್ಸ್ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಧಿಕ್ಕಾರ. ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಬ್ಯಾಂಕ್ಗಳಿಗೆ ಧಿಕ್ಕಾರ. ರೈತರಿಗೆ ಮೋಸ ಮಾಡ್ತಕ್ಕಂಥ ಹೇಳಿ ಧಿಕ್ಕಾರ. ರೈತ ಮಹಿಳೆಯರಿಗೆ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ. ರೈತ ಮಹಿಳೆಯರಿಗೆ ವಂಚನೆ ಮಾಡ್ತಕ್ಕಂಥ ಮೈಕ್ರೋ ಫೈನಾನ್ಸ್ ಹೇಳಿ ಧಿಕ್ಕಾರ.
ಮೈಕ್ರೋ ಫೈನಾನ್ಸ್ಗಳು RBI ಅನುಮತಿ ಪಡೆದು ಕೆಲವು ಪಡೆಯದೇನೆ ಮಹಿಳೆಯರಿಗೆ ಮತ್ತು ಕಾರ್ಮಿಕರಿಗೆ ಮತ್ತು ರೈತರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಅವರ ಸಾಲ ಕೊಡೋದು ಆ ಬ್ಯಾಂಕ್ ಉದ್ದೇಶ ಇರುತ್ತೆ, ಆದರೆ ಅದನ್ನು ವಸೂಲು ಮಾಡೋ ಪದ್ಧತಿ ಸರಿ ಇಲ್ಲ. ಏನು ಅಂತಂದ್ರೆ ಅವ್ರ ಮನೆ ಬಾಗಿಲಿಗೆ ಹೋಗಿ 5 ಗಂಟೆಗೆ ಬಾಗಿಲು ತಟ್ತಾ ಇದ್ದಾರೆ. ಹೆಣ್ಮಕ್ಳು ಗಂಡು ಮಕ್ಕಳು ಏನಾಗ್ಬೇಕು?
ತಮ್ಮಲ್ಲಿ ಬೇಡಿಕೊಳ್ಳುವುದು ಏನಂದ್ರೆ, ನಮ್ಮ ಸರ್ಕಾರದಿಂದ ರೈತರಿಗೆ ಸಾಲ ಕೊಡುವುದು ಸಹಜ. ಆ ಸಾಲ ಕೊಡ್ತಕ್ಕಂಥ ಸಾಲ ವಸೂಲಿ ಮಾಡೋಕ್ಕೆ ಗೌರ್ಮೆಂಟ್ಗೆ ಯಾವ ರೀತಿ ವಸೂಲು ಮಾಡುವುದನ್ನು.
ಈ ಬ್ಯಾಂಕ್ಗಳಿಗೆ ರೈತರಿಂದ ಇಷ್ಟು ದಿನ ನೀವು ನೋಟಿಸ್ ಕೊಡ್ತಾ ಇದ್ರೆ, ಈಗ ನಾವು ರೈತರಿಂದ ಮೈಕ್ರೋ ಫೈನಾನ್ಸ್ಗಳಿಗೆ ನೋಟಿಸ್ ಕೊಡಕ್ ತಯಾರಾಗಿದ್ದೀವಿ. ಹುಷಾರ್. ಹಳ್ಳಿಗಳಿಗೆ ಬಂದ್ರೆ 6 ಗಂಟೆ, ಬೆಳಗ್ಗೆ 6 ಗಂಟೆಗೆ, ಸಾಯಂಕಾಲ 6 ಗಂಟೆ ಮೇಲೆ ಹಳ್ಳಿಗಳಿಗೆ ಬಂದೆ ಹುಷಾರ್ ಅಂತ ಈ ಮೂಲಕ ಎಲ್ಲಾ ಮೈಕ್ರೋ ಫೈನಾನ್ಸ್ಗಳು, ಖಾಸಗಿ ಬ್ಯಾಂಕ್ಗಳಿಗೂ ರೈತರಿಂದ ಒಂದು ನೋಟಿಸ್ ಅನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಏನಂದ್ರೆ, ಮಾನ್ಯ RBI ಬ್ಯಾಂಕಿನ ಒಂದು ಡೈರೆಕ್ಷನ್ ಏನು ಇಲ್ಲದೆ ಕೂಡ ಈ
ಎಲ್ಲಿದೆ ನಮ್ಮ ಹತ್ರ ದುಡ್ಡು? ಒಂದು 10 10 ಫೈನಾನ್ಸಿಂಗ್ ಮಾಡಿದ್ದೀವಿ. ಇವರ ಮೇಲೆ ಎಲ್ಲರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಬೇಕು. ಇನ್ನೊಬ್ರು ಇಲ್ಲಿದ್ದಾರೆ ಫೈನಾನ್ಸ್ ಅವ್ರಿಗೆ ದುಡ್ಡು ತಗೊಂಡು ಪಾನಿಗಳು ಇಟ್ಕೊಂಡು ಜಮೀನುಗಳು ಇಟ್ಕೊಂಡು ಏನು 8 ರೂಪಾಯಿ ಇದೆ ಬಡ್ಡಿ, ಇಷ್ಟಕ್ಕೇನೆ ಬಡ್ಡಿ ಇದೆಯಾ? ಅದನ್ನ ದಾಖಲಾತಿ ಸಮೇತ ಇವತ್ತು ದಂಡಾಧಿಕಾರಿಗಳು
ಮಾನ್ಯ ಮುಖ್ಯಮಂತ್ರಿಗಳಿಗೆ ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು ಮುಖಾಂತರ ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಮಾನ್ಯ ವಿಷಯ: ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ರೈತ ಮಹಿಳೆಯರಿಗೆ ಕಿರುಕುಳ ನೀಡುತ್ತಾ ಆತ್ಮಹತ್ಯೆಗೆ ತೋರಿಸುತ್ತಿರುವ ಮೇಲೆ ಸೂಕ್ತ ಕ್ರಮ ವಹಿಸುವ ಬಗ್ಗೆ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ವತಿಯಿಂದ ಬಡ ಮಹಿಳೆಯರಿಗೆ ವಿವಿಧ ಯೋಜನೆಗಳಾದ ಗೃಹಲಕ್ಷ್ಮಿ, ನರೇಗಾ ಯೋಜನೆ, ಹಾಲ್ ಬಿಲ್ಲು ಮತ್ತು 60-65 ವೃದ್ಧಾಪ್ಯ ವೇತನಗಳು ಬ್ಯಾಂಕ್ಗಳ ಜಮಾ ಆಗುತ್ತಿರುವುದು ಸರಿಯಷ್ಟೇ. ಆದರೆ ಈ ಯೋಜನೆಗಳಲ್ಲಿ ಸೌಲಭ್ಯ ಫಲಾನುಭವಿಗಳಿಗೆ ಬ್ಯಾಂಕ್ಗಳು ಸಾಲಕ್ಕೆ ಜಮಾ ಮಾಡಿಕೊಳ್ಳುತ್ತಿದ್ದಾರೆ. ರೈತ ಮಹಿಳೆಯರ ಜೀವನ ನಡೆಸುವುದು ಕಷ್ಟಕರವಾಗಿದೆ. ದಯಮಾಡಿ ಬ್ಯಾಂಕು ಸಾಲ ಮೇಲ್ಕಂಡ ಯೋಜನೆಗಳಿಂದ ಬರುವ ಹಣವನ್ನು ಯಾವುದೇ ಕಾರಣಕ್ಕೂ ರೈತರ ಸಾಲ ಜಮೆ ಮಾಡಿಕೊಳ್ಳಬಾರದೆಂದು ಬ್ಯಾಂಕ್ ವ್ಯವಸ್ಥಾಪಕಕ್ಕೆ ಆದೇಶ ನೀಡಬೇಕೆಂದು ಕೋರಿಕೆ. ಎರಡನೇದು, ಬ್ಯಾಂಕ್ಗಳಿಂದ ಸಾಲ ಪಡೆದಿದ್ದು ನಮ್ಮಗಳ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವವರೆಗೂ ನಮಗೆ ಸಮಯ ಸಾಲವನ್ನು ಬಡ್ಡಿ ಸಮೇತ ಕಟ್ಟಲು ಬದ್ಧರಾಗಿರ್ತೇವೆ. ರಾಷ್ಟ್ರೀಕೃತ ಬ್ಯಾಂಕ್ಗಳು, ಸರ್ಕಾರಿ ಬ್ಯಾಂಕ್ಗಳು, ಕೋಆಪರೇಟಿವ್ ಸೊಸೈಟಿಗಳು RBI ಅನುಮತಿ ಪಡೆದು ಪಡೆದು ಮತ್ತು ಪಡೆಯದೆ ಹೆಚ್ಚಿನ ಬಡ್ಡಿ ದರದಲ್ಲಿ ಎದುರಿಸುತ್ತಿರುವ ಮಹಿಳೆಯರು ಜಮೀನು ದಾಖಲೆಗಳನ್ನು ಪಡೆದು ಚಕ್ರ ಬಡ್ಡಿ ಶೋಷಣೆ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಮಾನ್ಯ ದಂಡಾಧಿಕಾರಿಗಳು ಒಂದು ಸಭೆ ನಡೆಸಿ ಕ್ರಮ ವಹಿಸಬೇಕು. ಆಮೇಲೆ ಖಾಸಗಿ ಫೈನಾನ್ಸ್ಗಳಾದ ಮೈಕ್ರೋ ಫೈನಾನ್ಸ್ಗಳು, ಧರ್ಮಸ್ಥಳ ಸಂಘಗಳು, ಫೈನಾನ್ಸ್ಗಳು, ಖಾಸಗಿ ಫೈನಾನ್ಸ್ಗಳು ಬೆಳಗ್ಗೆ 5:30ಗೆ ಮನೆ ಹತ್ರ ಬಂದು ರೈತ ಮಹಿಳೆಯರಿಗೆ, ರೈತರಿಗೆ ಹಿಂಸೆ ಕೊಟ್ಟು ನೀವು ಕಟ್ಟಿಲ್ಲ ಅಂದ್ರೆ ನಾವು ಮನೆ ಬಿಟ್ಟು ಹೋಗಲ್ಲ ಅನ್ನೋ ಉದ್ದೇಶನ ಹೇಳ್ತಾರೆ. ಆಗ ನಮ್ಮ ರೈತರು ಮಾನ ಮರ್ಯಾದೆಗಂಜಿ ಆತ್ಮಹತ್ಯೆ ದಾರಿ ಹೋಗ್ತಾರೆ. ಅದನ್ನ ತಾವು ಎಲ್ಲ ಒಂದು ಸಭೆ ಮಾಡಿ ಆ ಸಭೆ ಮುಖಾಂತರ ಅವ್ರಿಗೆ ಇದು ಮಾಡಬೇಕು. ಅಷ್ಟೇ. ಕೆಲವು ಠಾಣೆಗಳಲ್ಲಿ ಕೆಲವರು ಮಾತ್ರ ಈ ಮಾತನ್ನು ಹೇಳ್ತಾ ಇದ್ದಾರೆ. ಅದನ್ನು ತಾವು ದಯವಿಟ್ಟು ಸೂಚನೆ ಕೊಡ್ಬೇಕಂತ ಸಭೆ ಮುಖಾಂತರ ಹೇಳ್ತಾ ಇದ್ದೀವಿ. ಮನವಿ ಪತ್ರ ಇದ್ರ ಬಗ್ಗೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ವತಿಯಿಂದ ಏನು ಈ ದಿನ ಬ್ಯಾಂಕ್ಗಳು ಮತ್ತು ಪ್ರೈವೇಟ್ ಫೈನಾನ್ಸ್, ಮೈಕ್ರೋ ಫೈನಾನ್ಸರು ಒಂದು ಅವರ ಒಂದು ಸಿಬ್ಬಂದಿ ಆಗಿರ್ಬೋದು ಅಥವಾ ದಲ್ಲಾಳಿಗಳಾಗಿರ್ಬೋದು, ಯಾರ ಕಡೆಯಿಂದ ಆದರೂ ಆಗಲಿ ಕಿರುಕುಳ ನೀಡ್ತಾ ಇರುವಂಥ ಒಂದು ವಿಚಾರದ ಬಗ್ಗೆ ಏನು ಸರ್ಕಾರಕ್ಕೆ ತಲುಪಬೇಕು ಅಂತ ಇವರು ಮನವಿ ಪತ್ರ ಕೊಟ್ಟಿದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಿಸ್ತೀವಿ. ಅದೇ ರೀತಿ ತಾಲೂಕಿನಲ್ಲಿ ನಮ್ಮ ನೇತೃತ್ವದಲ್ಲಿ ಒಂದು ಮೈಕ್ರೋ ಫೈನಾನ್ಸ್ ಮುಖ್ಯಸ್ಥರು ಮತ್ತು ತಾಲೂಕಿನ ಎಲ್ಲ ಬ್ಯಾಂಕ್ಗಳ ಮ್ಯಾನೇಜರ್ಸ್ ಜೊತೆಗೆ ಒಂದು ಸಭೆ ಕರೆದು ಈ ವಿಚಾರವಾಗಿ ಒಂದು ಚರ್ಚೆ ಮಾಡಿ ಅವರಿಗೆ ಸೂಚನೆ ಕೊಡಬೇಕು ಅಂತ ಹೇಳಿದ್ದಾರೆ. ಇದನ್ನು ನಾನು ಶೀಘ್ರದಲ್ಲೇ ಒಂದು ಕ್ರಮ ಕೈಗೊಂಡು ಈ ಒಂದು ಅವ್ರಿಗೆಲ್ಲ ಕೂಡ ಒಂದು ಸೂಚನೆ ಮತ್ತು ಆದೇಶ ಕೊಡ್ತೀವಿ. ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳು ಕೂಡ ಈ ವಿಚಾರವಾಗಿ ಒಂದು ಸಭೆಯನ್ನ ಕರೆದು ಎಲ್ಲರಿಗೂ ಕೂಡ ಒಂದು ಸೂಚನೆಯನ್ನ ನೀಡಿದ್ದಾರೆ. ಅದೇ ರೀತಿ ಜಿಲ್ಲಾಧಿಕಾರಿಗಳು ನೀಡಿರುವಂತಹ ಒಂದು ಆದೇಶದ ಮೇರೆಗೆ ನಾವು ಕೂಡ ತಾಲೂಕು ಮಟ್ಟದಲ್ಲಿ ಇದನ್ನ ಒಂದು ಜಾರಿ ಮಾಡ್ತೀವಿ. ಅದೇ ರೀತಿ ಅವ್ರಿಗೆ ಒಂದು ಸೂಚನೆ ಕೊಡ್ತೀವಿ ಅಂತ ಹೇಳ್ತಾ.